ನೋಡಿ ಸ್ನೇಹಿತರೆ, ಮಿನಿ ಐರಾವತ ಎತ್ತಿನ ಮನೆಯ ರಾಸುಗಳು ನೋಡಕ್ ಒಳ್ಳೆ ನಮ್ಮ ದೊಡ್ಡ ಐರಾವತ ಕೊಂಬ್ ಥರನೇ ಇದೆ. ನೋಡಿದ್ರೆ ದೂರದಿಂದ ಒಳ್ಳೆ ದೊಡ್ಡ ಐರಾವತ ಚಿಕ್ಕದಾಗಿ ಕಾಣ್ತಿದೆಯಲ್ಲಪ್ಪ ಅನ್ನೋ ಥರ ಇತ್ತು. ಸರ್, ಅಂತರಘಟ್ಟ ಜಾತ್ರೆಗೆ ಏನಾದ್ರು ಉಡ್ತೀರಾ ಅವರಲ್ಲಿ?
ಹಾಂ, ಹೂಡ್ತೀವಿ ಸರ್.
ಇವೇ ಎತ್ತಲ್ಲ ನೋಡಿ, ಅಂತರಘಟ್ಟೆವರೆಗೂ ಕೂಡ ಹೋಗಂತ ರಾಸುಗಳು.
ಹಾಂ, ಇವೇ ಎತ್ತು ಹೂಡ್ತೀವಿ.
ಈಗ ನೋಡಿ, ಇವತ್ತೇನು ಶಿವನೇ ಗ್ರಾಮಕ್ಕೆ ಬರ್ತಾವ ಸ್ನೇಹಿತರೆ ರಾಸುಗಳು, ನಮ್ಮ ತರೀಕೆರೆ ಸುತ್ತಮುತ್ತಲ ಗ್ರಾಮದ ರಾಸುಗಳು ಅಂತರಘಟ್ಟೆವರೆಗೂ ಹೋಗುವಂತ ರಾಸುಗಳು ಸ್ನೇಹಿತರೆ. ಅಂತರಘಟ್ಟೆ ಜಾತ್ರೆಗೆ ಅವುಗಳಲ್ಲೇ ಎತ್ತಿನ ಗಾಡಿ ಮುಖಾಂತರ ಜನರು ಹೋಗ್ತಾರೆ, ಅದೇ ರಾಸುಗಳಲ್ಲೇ ಬೇಸಾಯ ಹೊಡಿತಾರೆ. ಇವತ್ತು ಅದೇ ರಾಸುಗಳು ಇವತ್ತು ರೇಸಲ್ಲಿ ಪಾಲ್ಗೊಳ್ತಿದ್ದಾವೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಶಿವನಿಯಲ್ಲಿ ದಿನಾಂಕ ನಾಲ್ಕು ಭಾನುವಾರ ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ವ್ಯವಸಾಯದ ರಾಸುಗಳಿಗೆ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ ಸ್ನೇಹಿತರೆ. ನಿನ್ನೆ ಅಂದರೆ ದಿನಾಂಕ ಮೂರನೇ ತಾರೀಕು ಚಕ್ಕಡಿ ಗಾಡಿ ರೇಸು ಮುಗೀತು. ನೀವು ಆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದೀರಾ, ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಇವತ್ತು ವ್ಯವಸಾಯದ ರಾಸುಗಳಿಗೆ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಬನ್ನಿ, ಏನೇನು ಬಹುಮಾನ ಇಟ್ಟಿದ್ದಾರೆ ಅಂತೇಳಿ ಆ ಕಮಿಟಿಯವರನ್ನ ತಿಳಿಸ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಅಣ್ಣ.
ಸರ್, ಇವತ್ತಿನ ಒಂದು ರೇಸಿನ ಆಯೋಜನೆ ಬಗ್ಗೆ ಒಂದು ನಾಲ್ಕು ಮಾತಾಡಿ.
ಅಣ್ಣ ಏನಿಲ್ಲ, ಎಂದಿನ ನಿನ್ನೆ ಚಕ್ಟಿ ಗಾಡಿ ಏನು ಬೇಗ ಮುಗಿಸ್ಕೊಟ್ಟು ಅದೇ ಥರ ಇವತ್ತು ವ್ಯವಸಾಯದ ರಾಸುಗಳು ಆಯೋಜ ಆಯೋಜನೆ ಮಾಡ್ಕೊಂಡಿದ್ವಿ.
ಓಕೆ.
ಮೊದಲನೇ ಬಹುಮಾನ ಮೂ ನಲವತ್ತು ಸಾವಿರ, ಎರಡನೇ ಬಹುಮಾನ ಮೂವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತು ಸಾವಿರ, ನಾಲ್ಕನೇ ಬಹುಮಾನ ಹತ್ತು ಸಾವಿರ ಆಯೋಜನೆ ಮಾಡ್ಕೊಂಡಿದ್ದೀವಿ ಅಣ್ಣ.
ಹಾಂ. ಓಕೆ. ಹಾಂ. ಓಕೆ ಓಕೆ ನೋಡಿ ಸ್ನೇಹಿತರೆ, ಇದು ಬಹುಮಾನಗಳ ವಿವರಗಳು. ಸರ್, ಇದಾದ್ಮೇಲೆ ನಾಳೆ ರಾಜ್ಯ ಮಟ್ಟದ ರೇಸ್ ಇರುತ್ತಾ?
ಆರನೇ ತಾರೀಕು
ಆರನೇ ತಾರೀಕಿದೆ.
ಮಂಗಳವಾರ.
ಅಣ್ಣ, ಐದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಎಂಟ್ರಿ ಅದು ಸ್ಟಾರ್ಟ್ ಆಗುತ್ತೆ ಅಣ್ಣ.
ಓಕೆ. ಹಾಂ ಸರ್, ಮತ್ತೆ ಇವತ್ತಿನ ಆಯೋಜನೆ ಯಾವ ರೀತಿಯಾಗಿದೆ? ಎಷ್ಟು ಜೊತೆ ರಾಸುಗಳು ಬಂದಿದ್ದಾವೆ?
ಅಣ್ಣ ನಿನ್ನೆ ಮೂವತ್ತಾರು ಜೊತೆ ಎಂಟ್ರಿ ಕ ನಿನ್ನೆನೇ ಕಟ್ಟಿದ್ರು.
ಹಾಂ
ಇವತ್ತು ಒಂದು ಬೆಳಗ್ಗೆ ಒಂದು ಎಂಟು ಜೊತೆ ಕಟ್ಟಿದ್ದಾರೆ.
ಹಾಂ
ಇನ್ನೂ ಒಂದು ಹತ್ತು ಹದಿನೈದು ಜನ ಹತ್ತು ಜೊತೆ ಕಟ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ ಅಣ್ಣ. ಒಂದು ಐವತ್ತು ಜೊತೆ ನಿರೀಕ್ಷೆ ಇದೆ ನಮ್ಮದು.
ಐವತ್ತು ಜೊತೆ ನಿರೀಕ್ಷೆ, ಅದಿನ್ನೂ ಜಾಸ್ತಿ ಆದರೂ ಆಗ್ಬೋದು.
ಹೌದಣ್ಣ, ಆಗ್ಬೋದಣ್ಣ, ಅದು ಹೇಳಕ್ಕೆ ಬರಲ್ಲ.
ಓಕೆ.
ಹೌದು, ಮತ್ತು ರೀ ಎಂಟ್ರಿ ಇರುತ್ತೆ, ಹಾಗಾಗಿ ಎಲ್ಲ ಸೋತಂಥ ರಾಸುಗಳು ಮತ್ತೆ ಕಟ್ತಾರೆ.
ಹ್ಞೂ. ಓಕೆ
ಹಾಗಾಗಿ ಒಂದು ಐವತ್ತರ ಮೇಲೆ ಆಗ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ ಅಣ್ಣ.
ಸ್ನೇಹಿತರೆ, ಇವ್ರು ನೋಡಿ ಒಂದೇ ದಿನದ ಒಂದು ರೇಸಿನ ಸಾಧ್ಯತೆ. ನಿನ್ನೆ ಕೂಡ ಚಕಡಿ ಗಾಡಿ ರೇಸ್ ನಡೆಸಿದ್ರಲ್ಲ, ಎಷ್ಟು ಫಾಸ್ಟಾಗಿ ನಡೆಸಿದ್ರು ಅಂದರೆ ಒಂದು ಎತ್ತು ಓಡೋಕ್ಕೆ ನಾಲ್ಕು ನಿಮಿಷ ಅಷ್ಟೇ ಕಾಲಾವಕಾಶ. ಲೇಟಾಗಿ ಬಂದ ಎತ್ತುಗಳನ್ನ ಡೈರೆಕ್ಟಾಗಿ ಫಾಲ್ ಮಾಡಾಕಿದ್ದಾರೆ ಸ್ನೇಹಿತರೆ. ಸರ್, ಅದೇ ರೀತಿ ಇವತ್ತು ನಡೆಯುತ್ತಾ?
ಅಣ್ಣ ಖಂಡಿತ ನಡೆಯುತ್ತೆ. ಯಾವುದೇ ಯಾಕೆಂದರೆ ನಿನ್ನೆನೇ ಎಂಟ್ರಿ ಕಟ್ಸ್ಕೊಂಡಿದ್ದೀವಿ ಅವ್ರಿಗೆ.
ಹಾಂ
ನಿನ್ನೆ ನಿಮ್ಮ ವೀಡಿಯೋ ಮುಖಾಂತರನೇ ಹೇಳಿದ್ದೀವಿ ಬೆಳಗ್ಗೆ ಹತ್ತು ಗಂಟೆ ಒಳಗಾಗಿ ಬರಬೇಕು ಅಂತ. ನಮ್ಮ ಕಡೆಯಿಂದ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಹತ್ತುವರೆಗೆ ಹನ್ನೊಂದು ಗಂಟೆ ಒಳಗೆ ಸ್ಟಾರ್ಟ್ ಮಾಡಿದ್ದೀವಿ ನಿನ್ನೆ ಅಂತ. ಇವತ್ತು ಸ್ಟಾರ್ಟ್ ಮಾಡೇ ಮಾಡ್ತೀವಣ್ಣ.
ಹಾಂ
ಇವತ್ತು ನಿನ್ನೆ ಅಷ್ಟೇ, ನಿನ್ನೆ ನಾಲ್ಕು ನಿಮಿಷ ಇತ್ತು, ಇವತ್ತು ಐದು ನಿಮಿಷ ಕಾಲಾವಕಾಶ ಇರುತ್ತೆ ಅಷ್ಟೇ.
ಹಾಂ
ಅದ್ರೊಳಗೆ ಊಡದೇ ಇದ್ದರೆ, ಯಾವುದು ಬರದೇ ಇದ್ದರೆ ಒಂದೇ ಗಾಡಿ ಬಿಟ್ಟು ಅವ್ರು ಫೋನ್ ಮಾಡೋ ಸಾಧ್ಯತೆ ಇದೆ ಅಣ್ಣ.
ಓಕೆ ಸ್ನೇಹಿತರೆ ನೋಡಿ, ಅವ್ರ ಕಮಿಟಿಯ ಕಡೆಯಿಂದ ಯಾವುದೇ ರಾಸುಗಳಿಲ್ಲ, ಆದ ಕಾರಣ ಎಲ್ಲರಿಗೂ ಒಂದೇ ಆದ ಒಂದು ಪ್ರಿಫರೆನ್ಸ್ ಕೊಡ್ತಿದ್ದಾರೆ. ಲೇಟಾಗಿ ಬಂದರೆ ಅವರು ಫಾಲ್ ಮಾಡ್ತಿದ್ದಾರೆ, ಅವರನ್ನ ಕರೆಕ್ಟಾಗಿ ಬಂದಿರೋ ಟೈಮಲ್ಲೇ ರಾಸನ್ನು ಓಡಿಸ್ತಿದ್ದಾರೆ. ಸರ್, ಇವತ್ತು ರಾಸು ಓಡಿಸೋಕ್ಕೆ ಒಂದು ಗಾಡಿಗೆ ಎಷ್ಟು ನಿಮಿಷ ಕಾಲಾವಕಾಶ?
ಒಂದು ನಿಮಿಷ ಜಾಸ್ತಿ ಮಾಡಿದ್ದೀವಿ ಅಣ್ಣ, ಹೆಚ್ಚಳ ಐದು ನಿಮಿಷ ಮಾಡಿದ್ದೀವಿ ಅಷ್ಟೇ ಅಣ್ಣ.
ಐದು ನಿಮಿಷ.
ನಿನ್ನೆ ನಾಲ್ಕು ನಿಮಿಷ ಇತ್ತು ಕರುಗಳು ಅಂತೇಳಿ, ಇವತ್ತು ಸ್ವಲ್ಪ ದೊಡ್ಡ ರಾಸುಗಳು ಬರ್ತಾವಲ್ಲ, ಹಾಗಾಗಿ ಒಂದು ನಿಮಿಷ ಜಾಸ್ತಿ ಮಾಡಿದ್ದೀವಿ, ಐದು ನಿಮಿಷ ಅಣ್ಣ.
ಹಾಂ, ಐದು ನಿಮಿಷ ಮಾಡಿದ್ದೀರಾ.
ಹಾಂ ಅಣ್ಣ.
ನೋಡಿ ಸ್ನೇಹಿತರೆ, ಸ್ವಲ್ಪ ದೊಡ್ಡ ರಾಸು ಆಗಿರೋದ್ರಿಂದ ಐದು ನಿಮಿಷ ಮಾಡಿದಾರಂತೆ. ಅತ್ಯುತ್ತಮವಾದ ಅಂಕಣ ಮಾಡಿದ್ದಾರೆ. ಅತ್ಯುತ್ತಮವಾಗಿ ಅವುಗಳನ್ನು ಗೂಟಗಳನ್ನು ನೆಟ್ಟಿ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಎತ್ತುಗಳು ಗುಡ್ದಿದ್ರು ಮುರ್ಕೋಬಾರ್ದು ಅಂತಂಥ ಗೂಟಗಳನ್ನು ಕಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲ ಆಯೋಜನೆಯೂ ತುಂಬ ಅರ್ಥಪೂರ್ಣವಾಗಿ ಜನಗಳಿಗೆ ಖುಷಿಯಾಗುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ನೋಡಿ ಇದು ವ್ಯವಸಾಯದ ರಾಸುಗಳ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಬಗ್ಗೆ ಶಿವನೇ ಕಮಿಟಿಯವರಿಂದ ಒಂದು ಮಾಹಿತಿ. ಈ ವಿಡಿಯೋದಲ್ಲಿ ಇಲ್ಲಿಗೆ ಬಂದಂಥ ರಾಸುಗಳ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಂಪೂರ್ಣವಾಗಿ ನೋಡಿ. ಓಕೆ ಸರ್, ಇವು ಶಿವನಿ ಗ್ರಾಮಕ್ಕೆ ಭಾಗವಹಿಸಲು ಬಂದಿರುವಂತಹ ಬೇಸಾಯದ ರಾಸುಗಳು ಯಾವ ಊರಿಂದ ಬಂದಿದ್ದಾವೆ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ.
ಕಡೂರಿಂದ ಅಣ್ಣ. ನಮಸ್ತೆ.
ಕಡೂರಿಂದ ಸರ್.
ಹಾಂ, ಇದು ಭೀಮಾ, ಅದು ಸುಲ್ತಾನ.
ಓಕೆ ಸರ್, ಎತ್ತಿನ ಹೆಸರು? ಭೀಮಾ ಸುಲ್ತಾನ.
ಹಾಂ,
ಓಕೆ ನೋಡಿ ಸ್ನೇಹಿತರೆ, ಭೀಮಾ ಮತ್ತೆ ಸುಲ್ತಾನ ಎರಡು ಕದರಾಗಿರೋ ಹೆಸರು, ಅಂದ್ರೆ ತಾಕತ್ತಾಗಿರೋ ಅಂತ ಹೆಸರಿಟ್ಟಿದ್ದಾರೆ. ಸರ್, ಎಲ್ಲರೂ ಬಹುಮಾನ ಗೆದ್ದಿದ್ದಾವೆ ಸರ್?
ಕಡೂರಲ್ಲಿ ಹಾಕಿದ ಕಾರಣ ಫಸ್ಟ್ ಸ ಫೋರ್ತ್ ಪ್ಲೇಸ್ ಆಗಿತ್ತಣ್ಣ.
ಯಾವುದು ಸರ್?
ಇದು ಭೀಮಾ. ಹಾಂ, ಸುಲ್ತಾನ ಇದು ಮೂರನೇ ಕಣ ಅಣ್ಣ.
ಭೀಮನಾ ಸರ್? ಸುಲ್ತಾನ ಮೂರನೇ ಕಣ.
ಮೊನ್ನೆ ಗುಡ್ದಳ್ಳಿ ರೇಸಲ್ಲಿ ಫೈನಲ್ ರೌಂಡಲ್ಲಿ ಕಟ್ಟಾಯಿತು.
ಹೌದಾ?
ಹಾಂ,
ಓಕೆ ಸರ್, ಇದು ಗೂಳಿನ ಹಳ್ಳಿಕಾರ? ಇದು ಗೂಳಿನಾ?
ಇದು ಗೂಳಿ ಅಣ್ಣ, ಕಿಲಾರಿ ತಳಿ. ಹ್ಞೂ, ಹಾಂ,
ಕಿಲಾರಿ ಬರುತ್ತೆ. ಓಕೆ, ಇದು ಹಳ್ಳಿಕಾರು. ಓಕೆ ಸರ್, ಇವತ್ತು ಇವೆರಡು ಪೇರ?
ಇವತ್ತೇ ಇವೆರಡೇ ಪೇರಣ್ಣ, ಎರಡು ಕಡೂರಿಂದ, ಒಂದೇ ಮನವೇ ನಮ್ಮವೇ.
ಎರಡು ಕಡೂರಿಂದ ಸರ್ ಇದು? ಹೌದಾ ಸರ್, ನಿಮ್ಮ ಕಡೂರಿಂದ ತುಂಬ ಎತ್ತುಗಳು ಬಂದಿದಾವ?
ಹ್ಞೂ, ಬಂದೇವಣ್ಣ.
ಇನ್ನೂ ಬಂದಿದ್ದಾವೆ.
ಹ್ಞೂ,
ಓಕೆ ನೋಡಿ ಸ್ನೇಹಿತರೆ, ಇವು ಕಡೂರಿಂದ ಬಂದಿರೋ ರಾಸುಗಳು. ಇನ್ನೂ ತುಂಬ ಜೊತೆ ರಾಸುಗಳು ಕಡೂರಿಂದನೇ ಬಂದಿದ್ದಾವಂತೆ. ಓಕೆ ಸರ್, ಧನ್ಯವಾದಗಳು, ಚೆನ್ನಾಗಿ ಭಾಗವಹಿಸಿ.
ಸರಿ ಅಣ್ಣ, ಆಯ್ತು.
ಇನ್ನು ಹೆಚ್ಚಿನ ಮಾಹಿತಿಯನ್ನು ಇಲ್ಲಿ ಬಂದಂಥ ರಾಸುಗಳಿಂದ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ಮತ್ತೆರಡು ರಾಸುಗಳು ಬಂದಿದ್ದಾವೆ. ಸರ್ ನಮಸ್ತೆ.
ಅಣ್ಣ.
ಸರ್, ಎತ್ತಿನ ಹೆಸರು?
ಬ್ರ್ಯಾಂಡ್ ಗಜ ಅಂತಣ್ಣ ಇದು.
ಇದು ಬ್ರ್ಯಾಂಡ್ ಗಜನ ಅದು ಸರ್?
ಅದು ಮಹಾಲಕ್ಷ್ಮಿ ಎಕ್ಸ್ಪ್ರೆಸ್ ಅಂತ.
ಬ್ರ್ಯಾಂಡ್ ಮಹಾಲಕ್ಷ್ಮಿ. ಸ್ನೇಹಿತರೆ, ಬ್ರ್ಯಾಂಡ್ ಗಜ ಮತ್ತೆ ಬ್ರ್ಯಾಂಡ್ ಮಹಾಲಕ್ಷ್ಮಿ ಅಂತ. ಸರ್, ಯಾವ ಊರು ರಾಸುಗಳಿವು?
ಇದು ಲಿಂಗದಲ್ಲಿ ಅಣ್ಣ, ಸಕ್ಕರೆಪಟ್ಟಣ.
ಅದು ಸಕ್ಕರೆಪಟ್ಟಣದ ಒಂದು ರಾಸು, ಲಿಂಗದಳ್ಳಿಯ ಒಂದು ರಾಸುವನ್ನ ಇವತ್ತು ಜೋಡಿ ಮಾಡಿದ್ದಾರೆ ಸ್ನೇಹಿತರೆ. ಸರ್, ಎರಡು ಯಾವ ತಳಿಯ ರಾಸು?
ಎರಡು ಹಳ್ಳಿಕಾರಣ. ಹ್ಞೂ
ಹಳ್ಳಿಕರನಾ? ಓಕೆ ಸರ್, ಪಿಚ್ಚ ನೀವು ಸುತ್ತಿಸ್ತಾ ಇದ್ದೀರಾ, ಏನು ಅನಿಸ್ತಿದೆ ಪಿಚ್ಚು? ನಿಮ್ಮ ಎತ್ತಿಗೆ ಅಡ್ಜಸ್ಟ್ ಆಗುತ್ತೆ?
ಹಾಂ ಅಣ್ಣ, ಅಡ್ಜಸ್ಟ್ ಆಗುತ್ತೆ ಸ್ವಲ್ಪ ಕಲ್ಲು ಅಷ್ಟೇ.
ಒಳ್ಳೆ ಲಾಂಗ್ ಪಿಚ್ ಅಲ್ಲ, ಏನು ಸಮಸ್ಯೆ ಇಲ್ಲ.
ಹಾಂ, ಲಾಂಗ್ ಪಿಚ್ ಅಣ್ಣ. ಸಮಸ್ಯೆ ಏನಿಲ್ಲ ಅಣ್ಣ.
ಓಕೆ ಸರ್, ಮತ್ತೆಲ್ಲರೂ ಪ್ರೈಸ್ ಮಾಡಿದಾವ ಸರ್ ಮುಂಚೆ ಎತ್ತುಗಳು?
ಇಲ್ಲ ಅಣ್ಣ, ಇನ್ನು ಈಗ ಆಗ್ತಾ ಇರೋದು ಎರಡನೇ ಪಿಚ್ಚು.
ಹೌದಾ?
ಅದಿನ್ನು ಫಸ್ಟ್ನೇ ಪಿಚ್ ಅಣ್ಣ ಅದು.
ಇನ್ನು ಪ್ರಥಮ ಪಿಚ್ಚು.
ಹಾಂ ಹಾಂ ಅಣ್ಣ.
ಓಕೆ ಸರ್, ಹೊಸ್ದಾಗಿ ಬರುವಂಥ ರಾಸುಗಳಿಗೆ ಪಿಚ್ಚೆಲ್ಲ ತೋರಿಸ್ಕೊಡ್ತಿದ್ರೆ ಇದೇ ಮಾರ್ಗವಾಗಿ ಹೋಗ್ಬೇಕು ಅಂತೇಳಿ. ಓಕೆ ಸರ್, ಧನ್ಯವಾದಗಳು.
ಹಾಂ, thanks ಅಣ್ಣ.
ಸ್ನೇಹಿತರೆ ನೋಡಿ, ಇಲ್ಲೊಂದು ಎರಡು ಪ್ಯೂರ್ ಹಳ್ಳಿಕಾರ್ ತಳಿಯ ರಾಸುಗಳಿದಾವೆ ನೋಡಿ. ನೋಡೋಕೊಳ್ಳೆ ಚಪ್ಪರದೆತ್ತು ಕಣ್ಣಂಗೆ ಕಾಣ್ತಿದೆ ಸ್ನೇಹಿತರೆ. ನೋಡೋಕೊಳ್ಳೆ ನಮ್ಮ ದೊಡ್ಡ ಐರಾವತ ಕೊಂಬ್ ಥರನೇ ಇದೆ. ನೋಡಿದ್ರೆ ದೂರದಿಂದ ಒಳ್ಳೆ ದೊಡ್ಡ ಐರಾವತ ಚಿಕ್ಕದಾಗಿ ಕಾಣ್ತಿದೆಯಲ್ಲಪ್ಪ ಅನ್ನೋ ಥರ ಇತ್ತು. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಯಾವ ಊರಿಂದ ರಾಸುಗಳಿವು?
ಇವು ಅಜ್ಜಂಪುರದ ಹತ್ರ ಗೌರಾಪುರ ಅಂತ.
ಗೌರಾಪುರದ?
ಹಾಂ, ಮಿನಿ ಐರಾವತ ಮನೆ.
ಓಕೆ ನೋಡಿ ಸ್ನೇಹಿತರೆ, ಮಿನಿ ಐರಾವತ ಎತ್ತಿನ ಮನೆಯ ರಾಸುಗಳು. ಸರ್, ಎತ್ತಿನ ಹೆಸರುಗಳು?
ದೊಡ್ಡಮ್ಮ ರಣಗಲ್ ಅಂತ.
ದೊಡ್ಡಮ್ಮ. ಯಾವ್ದು ದೊಡ್ಡಮ್ಮ? ಅದು ರಣಗಲ್ಲು?
ದೊಡ್ಡಮ್ಮ ರಣಗಲ್ ಅಂತ ಇದು.
ನೋಡಿ ಸ್ನೇಹಿತರೆ, ಅದು ದೊಡ್ಡಮ್ಮ, ಇದು ರಣಗಲ್ ಅಂತ. ಇವು ಮಿನಿ ಐರಾವತ ಎತ್ತಿನ ಮನೆಯ ರಾಸುಗಳು ಸ್ನೇಹಿತರೆ. ಸರ್, ಇದು ಇದೇ ಫಸ್ಟ್ ಕಡೆನ ಮತ್ತೆ ಭಾಗವಹಿಸಿದ್ರಾ?
ಇದೇ ಫಸ್ಟ್ನೇ ಆ ಕಡೆ ಸರ್.
ಹೌದಾ? ಯಾವ ಎಲ್ಲಿಂದ ತಂದಿದ್ದೀವು?
ಹಾಂ ಸರ್. ಇವು ಜಾತ್ರೆಗೆ ಅಂತ ತಂದಿದ್ದು ಒಟ್ಟು ಅಂತರಗಟ್ಟಿ ಹೂನೇ ಬಿಡೋದು.
ಅಂತರಗಟ್ಟೆಗೆ ಇವನ್ನೇ ಬಿಡೋದು. ನೋಡಿ ಸ್ನೇಹಿತರೆ, ಈಗ ಅಂತರಗಟ್ಟೆ ಜಾತ್ರೆಗೆ ಅಂತ ತಗೊಂಬಂದಿದ್ರಂತೆ. ಈಗ ಇವನ್ನೇ ಅಂತರಗಟ್ಟೆಗೆ ಜಾತ್ರೆಗೆವರೆಗೂ ಹೋಗಂತ ಆ, ಇದು ಮಿನಿ ಐರಾವತ ಮನೆಯ ರಾಸುಗಳು. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಯಾವ ಊರಿಂದ ಬಂದಿದ್ದೀರಾ?
ದೊಡ್ಡಕುಂದೂರು, ತರೀಕೆರೆ ತಾಲೂಕು.
ದೊಡ್ಡಕುಂದೂರು, ತರೀಕೆರೆ ತಾಲೂಕು.
ಹ್ಞೂ.
ಓಕೆ, ನೋಡಿ ಸ್ನೇಹಿತರ, ದೊಡ್ಡ ಕುಂದೂರು ಗ್ರಾಮದಿಂದ ಬಂದಿದ್ದಾರೆ, ಅಂದರೆ ಲಕ್ಕವಳ್ಳಿ ಪಕ್ಕದ ಗ್ರಾಮ. ಸರ್, ನಿಮ್ಮ ರಾಸುವಿನ ಹೆಸರು?
ಏಳು ಕೋಟಿ.
ಏಳು ಕೋಟಿನಾ ಸರ್?
ಹ್ಞೂ.
ಆ ಕಡೆದು ಅಗಸ್ತ್ಯ.
ಅಗಸ್ಯ.
ನೋಡಿ ಸ್ನೇಹಿತರೆ, ಇದ್ರ ಹೆಸರು ಏಳು ಕೋಟಿ ಅಂತೆ. ಏಳು ಕೋಟಿ ಮತ್ತೆ ಅಗಸ್ತ್ಯ ಎತ್ತು ತರೀಕೆರೆ ರಾಸು, ಅದು ಪರಿಚಿತ ರಾಸು ನಿಮಗೆಲ್ಲ. ನಮ್ಮ ಚಾನಲ್ ಮುಖಾಂತರ ಸುಮಾರು ಎರಡು ವಿಡಿಯೋ ಮಾಡಿದ್ದೀನಿ. ಇವತ್ತಿಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸರ್, ಎಲ್ಲರೂ ಭಾಗವಹಿಸಿತ್ತಾ ಏಳು ಕೋಟಿ ಮುಂಚೆ?
ಹಾಂ.
ಸರ್, ಬಹುಮಾನ ಏನಾರು ಗೆದ್ದಿದ್ಯಾ? ಎಲ್ಲಿ ಎಲ್ಲಿ ಸರ್?
ಹ್ಞೂ, ಫೋರ್ತ್. ಫೋರ್ತ್ ಪ್ರೈಜ್ ಮೊನ್ನೆ ಚೀರ್ನಳ್ಳಿ.
ಹೌದಾ? ಓಕೆ, ನೋಡಿ ಸ್ನೇಹಿತರೆ, ಚೀರ್ನಳ್ಳಿಲಿ ನಡೆದಂಥ ರೇಸಲ್ಲಿ ನಾಲ್ಕನೇ ಬಹುಮಾನವನ್ನು ಗೆಲ್ಲುತ್ತೆ ಏಳು ಕೋಟಿ. ಇವತ್ತು ಶಿವನೇ ಗ್ರಾಮಕ್ಕೆ ಭಾಗವಹಿಸಕ್ಕೆ ಬಂದಿದ್ದಾರೆ. ಸರ್, ಪಿಚ್ಚೆಲ್ಲ ತೋರಿಸಿದ್ರಲ್ಲ, ಏನು ಅನ್ನಿಸ್ತು ಸರ್?
ಚೆನ್ನಾಗಿದೆ, ಪಿಚ್ಚೆಲ್ಲ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದಾರಲ್ವಾ?
ಹ್ಞೂ, ಚೆನ್ನಾಗಿದೆ.
ನಿಮ್ಮ ಎತ್ತಿಗೆ ಸರಿ ಕರೆಕ್ಟಾಗಿದೆಯಾ?
ಹ್ಞೂ.
ಓಕೆ ಸರ್, ಒಳ್ಳೇದಾಗಲಿ ಸರ್, ವಿಜಯಶಾಲಿಯಾಗಿ. ಧನ್ಯವಾದಗಳು ಸರ್. ಸ್ನೇಹಿತರ ನೋಡಿ, ಇನ್ನೆರಡು ಹಳ್ಳಿಕಾರ್ ತಳಿಯ ರಾಸುಗಳು ಪಿಚ್ಚನ್ನು ತೋರಿಸ್ತಾ ಇದ್ದಾರೆ ನೋಡಿ. ಇವು ಕೂಡ ಸುಂದರವಾಗಿರುವಂತಹ ಒಂದೇ ಕೊಂಬನ್ನು ಹೊಂದಿರುವಂತಹ ತಳಿಗಳು. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಯಾವ ಊರು ಸರ್?
ಹನುಮನಹಳ್ಳಿ ಇಲ್ಲೇ.
ಹನುಮನಹಳ್ಳಿ.
ಹ್ಞೂ.
ಓಕೆ ಸ್ನೇಹಿತರೆ, ಶಿವನೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಹನುಮನಹಳ್ಳಿ ಗ್ರಾಮದ ರಾಸುಗಳು. ಸರ್, ಇವೆರಡು ಮನೆಯಲ್ಲೇ ಬೇಸಾಯ ಮಾಡೋ ರಾಸುಗಳ?
ಹಾಂ, ಬೇಸಾಯ ಮಾಡೋರು ಸರ್.
ಓಕೆ ಸರ್, ಎಲ್ಲಿಂದ ತಂದಿರಿ ಸರ್ ನೀವಿದ?
ಇವು ಮೈಸೂರು ಸಾಲಿಗ್ರಾಮದಿಂದ ತಂದಿದ್ವಿ. ಹಾಂ, ತಂದಲ್ಲೇ ಒಂದು ಎರಡು ತಿಂಗಳಾಯ್ತು.
ಹೌದಾ, ಎಷ್ಟು ದಿನ ಆಯಿತು? ಹೌದಾ?
ಹಾಂ
ಓಕೆ ಸರ್, ಎರಡು ಒಂದೇ ಥರ ಇದಾವಲ್ಲ ಸರ್ ರಾಸುಗಳು, ತುಂಬ ಚೆನ್ನಾಗಿದ್ದಾವೆ.
ಸರ್, ನಾವು ಕೂಟ ಹಾಕ್ಬೇಕಾದ್ರೆ ಹಳ್ಳಿಕಾರ್ ತಳಿ ನೋಡೇ ಕೂಟ ಹಾಕೋದು.
ಹೌದಾ?
ಹಾಂ,
ಓಕೆ ಸರ್, ಇವತ್ತು ಎಲ್ಲರೂ ಭಾಗವಹಿಸಿದಾವ? ಇದೇ ಫಸ್ಟ್ನೇ ಕಡನ?
ಇದೇ ಫಸ್ಟ್ ಟೈಮ್ ಕಣ ಸರ್.
ಇದೇ ಫಸ್ಟು.
ಹಾಂ
ನೋಡಿ, ಇವರೆಲ್ಲ ಮೂಲ ಬೇಸಾಯ ಮಾಡೋವಂಥವ್ರು. ಇವ್ರೂರಿನ ಪಕ್ಕದಲ್ಲೇ ರೇಸ್ ಹಾಕ್ತಿರೋ ಕಾರಣ ಇವರು ಎತ್ತನ್ನ ರೇಸಿಗೆ ಹಾಕಿದ್ದಾರೆ. ಸರ್, ಇಲ್ಲಿ ನಿಮ್ಮ ಎತ್ತು ಏನು ಅನ್ಸುತ್ತೆ, ಓಡುತ್ತಾ ಚೆನ್ನಾಗಿಲ್ಲಿ?
ಹಾಂ, ಹೋಗ್ತವೆ ಅಂತ ಕಾನ್ಫಿಡೆನ್ಸ್ ಐತೆ ಸರ್.
ಪಿಚ್ಚೆಲ್ಲ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು ಸರ್.
ಓಕೆ ಓಕೆ ಸರ್, ಇದೇ ಥರ ಭಾಗವಹಿಸ್ತಾರೆ ಮನೆ ಕೆಲಸ ಮಾಡೋದ್ರ ಜೊತೆ ಬಿಡುವಿನ ಸಮಯದಲ್ಲಿ.
ಇಲ್ಲ, ನಾವೆಲ್ಲ ಆವಾಗಲೇ ಈಗ ಈಗ ಹದಿನೈದು ವರ್ಷದಿಂದ ನಾವು ಇದೇ ಕೆಲಸ.
ಹೌದಾ?
ಹಾಂ,
ಓಕೆ ಸರ್, ಧನ್ಯವಾದಗಳು. ನಿಮ್ಮ ಹೆಸರು?
ಮಧು ಅಂತೇಳಿ.
ಮಧು ಅಂತ.
ಹ್ಞೂ.
ನೋಡಿ, ಹದಿನೈದು ವರ್ಷದಿಂದ ರೇಸಲ್ಲೇ ಭಾಗವಹಿಸ್ತಿದಾರಂತೆ. ಸರ್, ಅಂತರಘಟ್ಟ ಜಾತ್ರೆಗೆ ಏನಾದ್ರು ಉಡ್ತೀರಾ ಅವರಲ್ಲಿ?
ಹಾಂ, ಉಡ್ತೀವಿ ಸರ್.
ಇವೇ ಎತ್ತಲ್ಲ?
ಹಾಂ, ಇವೇ ಎತ್ತ ಉಡ್ತೀವಿ.
ನೋಡಿ, ಅಂತರಘಟ್ಟವರೆಗೂ ಕೂಡ ಹೋಗಂತ ರಾಸುಗಳು. ಈಗ ನೋಡಿ, ಇವತ್ತೇನು ಶಿವನೇ ಗ್ರಾಮಕ್ಕೆ ಬರ್ತಾವ ಸ್ನೇಹಿತರ ರಾಸುಗಳು, ನಮ್ಮ ತರೀಕೆರೆ ಸುತ್ತಮುತ್ತಲ ಗ್ರಾಮದ ರಾಸುಗಳು ಅವೆಲ್ಲ ಅಂತರಘಟ್ಟೆವರೆಗೂ ಹೋಗುವಂತ ರಾಸುಗಳು ಸ್ನೇಹಿತರ. ಅಂತರಘಟ್ಟೆ ಜಾತ್ರೆಗೆ ಅವುಗಳಲ್ಲೇ ಎತ್ತಿನ ಗಾಡಿ ಮುಖಾಂತರ ಜನರು ಹೋಗ್ತಾರೆ, ಅದೇ ರಾಸುಗಳಲ್ಲೇ ಬೇಸಾಯ ಹೊಡಿತಾರೆ. ಇವತ್ತು ಅದೇ ರಾಸುಗಳು ಇವತ್ತು ರೇಸಲ್ಲಿ ಪಾಲ್ಗೊಳ್ತಿದ್ದಾವೆ ಸ್ನೇಹಿತರೆ. ಓಕೆ ಸರ್, ಒಳ್ಳೇದಾಗಲಿ ಸರ್.
ಓಕೆ ಸರ್.
ನಮಸ್ತೆ ಸರ್, ಯಾವ ಊರಿಂದ ಬಂದಿದ್ದೀರಾ?
ನಮಸ್ತೆ ಸರ್. ನಾವು ಎಕ್ಟಿಯಿಂದ.
ಯಗಟಿಯಿಂದ.
ಹಾಂ.
ಓಕೆ ಸರ್, ನಿಮ್ಮ ರಾಸುವಿನ ಹೆಸರು?
ಅರಣ್ಯ ಅಂತ.
ಅರಣ್ಯ.
ಹಾಂ.
ಸ್ನೇಹಿತರೆ, ಯಗಟಿಯಿಂದ ಬಂದಿದ್ದಾರೆ ನೋಡಿ ಶೂನ್ಯ ಗ್ರಾಮಕ್ಕೆ ಪಾಲ್ಗೊಳ್ಳಕ್ಕೆ ಬೇಸಾಯದ ರಾಸುಗಳ ರೇಸಲ್ಲಿ. ಸರ್, ಅಗಸ್ ಎತ್ತು ಯಾವ ತಳಿಯ ರಾಸಿದು?
ಸರ್, ಇದು ಹಳ್ಳಿಕಾರ್ ಬರ್ತೈತಿ. ಹಾಂ ಹಾಂ.
ಹಳ್ಳಿಕಾರ ಅಮೃತ ಮಹಲ್ ಮಿಕ್ಸ್ ಬರುತ್ತಾ? ಓಕೆ ಸರ್, ಇದು ಇದ್ರ ಹೆಸರು?
ಅದ ಹೆಸ್ರು ರಾಮ್ಯ ಅಂತ.
ಏನ?
ರಮ್ಯಾ.
ರಾಮ್ಯ.
ರಮ್ಯ.
ಯಾವ ಊರ್ದಿದು?
ಅದು ಸಿದ್ರಳ್ಳಿ.
ಸಿದ್ರಳ್ಳಿ.
ಹಾಂ.
ಓಕೆ ಸರ್, ಬಹುಮಾನ ಗೆದ್ದಿದಾವ ಸರ್ ಎರಡು ರಾಸುನು?
ಇಲ್ಲ ಸರ್, ಇನ್ನು ಇನ್ನೂ ಎರಡು ಕಣಕ್ಕೆ ಹಾಕಿದ್ದೀವಿ.
ಹೌದಾ? ಹೌದಾ?
ಹಾಂ.
ಓಕೆ, ನೋಡಿ ಸ್ನೇಹಿತರೆ, ಇನ್ನು ಎರಡನೇ ಕಣಕ್ಕೆ ಹಾಕಿದಾರಂತೆ. ಎಲ್ಲ ತುಂಬಾ ಹೊಸ ಹೊಸ ರಾಸುಗಳು ಬರ್ತಾ ಇದಾವೆ ನೋಡಿ. ಈ ತರ ಹೊಸ ಹೊಸ ರಾಸುಗಳು ಬಂದ್ರೆ ಇನ್ನೂ ಕ್ರೇಜ್ ಜಾಸ್ತಿ ಇರುತ್ತಲ್ವಾ ಭಾಗವಹಿಸಕ್ಕೆ?
ಹಾಂ ಸರ್. ಹಾಂ.
ಈಗ ನೋಡಕ್ ಬರೋರ್ಗು ಅಷ್ಟೇ, ಯಾವ ಹೊಸ ಎತ್ತುಗಳು ಬಂದಿದಾವೆ, ಹೊಸ ಎತ್ತುಗಳು ಬಹುಮಾನ ಗೆಲ್ತಿದಾವೆ ಅಂದ್ರೆ ಆಶ್ಚರ್ಯವಾಗಿ ಜನಗಳು ನೋಡ್ತಾರೆ.
ಹೌದು ಸರ್.
ಓಕೆ, ಪಿಚ್ ಎಲ್ಲ ಇಷ್ಟ ಆಯ್ತಾ ನಿಮಗೆ?
ಹಾಂ, ಪಿಚ್ಚೆಲ್ಲ ಚೆನ್ನಾಗಿದೆ ಸರ್.
ನಿಮ್ಮ ಎತ್ತಿಗೆ ಓಕೆನಾ?
ಹಾಂ, ಓಕೆ.
ಸರ್ ಒಳ್ಳೇದಾಗಲಿ ಸರ್, ಇದೇ ಥರ ಭಾಗವಹಿಸಿ.
ಸರಿ ಸರ್.
ಓಕೆ ಸರ್, ಧನ್ಯವಾದಗಳು.
ಸರಿ ಸರಿ.
ಸ್ನೇಹಿತರೆ ನೋಡಿ, ಶಿವನಿಯಲ್ಲಿರುವ ವ್ಯವಸಾಯದ ರಾಸುಗಳ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಗಾಡಿಯನ್ನ ಓಡ್ತಾ ಇದ್ದಾರೆ. ನೋಡಿ, ಇದು ಪೂಜಾ ಗಾಡಿ ಅಂತೇಳಿ ಪರಿಗಣಿಸಿದ್ದಾರೆ. ನೋಡಿ ಸ್ನೇಹಿತರೆ, ಪೂಜಾ ಗಾಡಿಯ ವಿಧಿವಿಧಾನಗಳ ನಂತರ ಈ ಗಾಡಿ ಸ್ಪರ್ಧೆಯು ಆರಂಭವಾಗುತ್ತೆ. ಪೂಜಾ ಗಾಡಿ ಪ್ರಥಮ ಸುತ್ತಿನ ಮೊದಲನೇ ಗಾಡಿ ಸ್ನೇಹಿತರೆ. ಸ್ನೇಹಿತರೆ, ಮಂಡ್ಯದ ಜಿಂಕೆ ಹಾಗೂ ರಕ್ಷಿಕರ ಅಂತ ಈ ರಾಸುಗಳ ಎದುರಾಳಿಯಾಗಿ ಯಗಟಿಯ ರಾಸುಗಳಿಗೆ ಈಗ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ, ಇವೆರಡು ಜೊತೆ ಎತ್ತುಗಳಲ್ಲಿ ಯಾವ ಎತ್ತುಗಳು ವೇಗವಾಗಿ ಓಡಿ ವಿಜಯಶಾಲಿ ಆಗ್ತವೆ ಅಂತೇಳಿ ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇದು ಪೂಜಾ ಗಾಡಿಯನ್ನ ಓಡ್ತಾ ಇದ್ದಾರೆ. ಇಲ್ಲಿಂದ ಈ ಸ್ಪರ್ಧೆ ಆರಂಭವಾಗ್ತಾ ಇದೆ. ಸ್ನೇಹಿತರೆ ನೋಡಿ, ಈಗ ನಡೆದಂತಹ ಪಂದ್ಯಾವಳಿಯಲ್ಲಿ ಮಂಡ್ಯದ ಜಿಂಕೆ ಅಂದರೆ ಎ ಟ್ರ್ಯಾಕಿನ ರಾಸು ವಿಜಯಶಾಲಿ ಆಗಿದೆ ನೋಡಿ ಸ್ನೇಹಿತರೆ. ಪೂಜಾ ಗಾಡಿನೂ ಇದೆ ಹೌದು, ಪ್ರಥಮ ಸುತ್ತಿನ ಪ್ರಥಮ ಗಾಡಿನೂ ಇದೆ ಹೌದು ಸ್ನೇಹಿತರೆ. ನೋಡಿ, ನಿಮಗೆ ಈ ಹಿಂದೆ ಈ ಕಲ್ಕಿ ಎತ್ತಿನ ವಿಡಿಯೋನ ಪರಿಚಯ ಮಾಡಿಕೊಟ್ಟಿದ್ದೆ. ಈ ಎತ್ತು ಕೂಡ ಶಿವನಿಯಲ್ಲಿ ನಡೀತಿರುವ ಈ ವ್ಯವಸಾಯದ ರಾಸುಗಳ ರೇಸಿಗೆ ಪಾಲ್ಗೊಳ್ಳಲು ಬಂದಿದೆ ಸ್ನೇಹಿತರೆ. ನೋಡಿ, ಇದಕ್ಕೆ ಸರಿಸಾಟಿಯಾಗಿ ಇವತ್ತು ರೇಷ ಅಂತ ಜೋಡಿ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ, ಇವೆರಡು ಜೋಡಿಗಳ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ತನ್ವೀರ್ ಅಂದ್ಬಿಟ್ಟು.
ಸರ್ ಯಾವ ಊರಿಂದ ಬಂದಿದ್ದೀರಾ?
ಶ್ರೀರಂಗಪಟ್ಟಣ ತಾಲೂಕು, ಮೇಳಾಪುರ.
ಬಳ್ಳಾಪುರ, ಮೇಳಾಪುರ.
ಮೇಳಾಪುರ.
ಓಕೆ ಸರ್, ನಿಮ್ಮ ರಾಸುವಿನ ಹೆಸರು?
ರೇಷ್ಯಾ ಅಂದ್ಬಿಟ್ಟು.
ರೇಷ್ಯಾ. ಸರ್, ಏನು ರೇಷ್ಯಾ ಅಂದರೆ ಹೊಸ ಹೆಸರು?
ಹೆಸರು ಕಟ್ಟಿರೋದು ಮಹಾರಾಷ್ಟ್ರದಲ್ಲಿ ಕಟ್ಟಿ ಕಟ್ಟಿರೋದು.
ಮಹಾರಾಷ್ಟ್ರದಿಂದನೇ ಕಟ್ಟಿರೋದಾ? ಓಕೆ ಸರ್, ಯಾವ ತಳಿ ರಾಸು ಇದು?
ಇದು ಹಳ್ಳಿಕಾರು.
ಹಳ್ಳಿಕರ.
ಹ್ಞೂ.
ಓಕೆ ಸರ್, ಇದನ್ನ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀರಾ ಇದರಲ್ಲಿ?
ಈಗಿದ್ದೇ ಫಸ್ಟು ಫಸ್ಟ್
ಇದೇ ಫಸ್ಟಾ? ಓಕೆ, ಫಸ್ಟೇ ವ್ಯವಸಾಯದ ರೇಸುಗಳಲ್ಲಿ ಓಡ ಭಾಗವಹಿಸ್ತಿದ್ದೀರಾ.
ಹಾಂ ಭಾಗವಹಿಸ್ತಾ ಇದ್ದೀವಿ.
ಅಲ್ಲಿ ಸರ್ ಬಹುಮಾನ ಗೆದ್ದಿತ್ತ ಅಲ್ಲಿ?
ಅಲ್ಲೇ ಒಂದು ಹಲವಾರು ಪ್ರೈಸ್ ಹೊಡೆದು ಒಳ್ಳೆ ಹೆಸರು ಮಾಡಿದೆ.
ಹೌದಾ? ಏನು ಏನು ಯಾವ ಥರ ರೇಸಲ್ಲಿ ಸರ್ ಅಲ್ಲಿ?
ರೇಷ್ಯಾ ಅಂದ್ಬಿಟ್ಟು. ಪಾಯಿಂಟ್.
ಪಾಯಿಂಟಲ್ಲಿ.
ಹ್ಞೂ, ಪಾಯಿಂಟಲ್ಲಿ.
ಓಕೆ ನೋಡಿ ಸ್ನೇಹಿತರೆ, ಅಲ್ಲಿ ಪಾಯಿಂಟಲ್ಲಿ ಒಳ್ಳೆ ಹೆಸರು ಮಾಡಿದೆ ಅಂತೆ. ಇಲ್ಲಿ ಕರ್ನಾಟಕಕ್ಕೆ ಪ್ರಥಮ ಬಾರಿಗೆ ಶಿವನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್, ನಿಮ್ಮ ರಾಸುವಿನ ಬಗ್ಗೆ ನಾವು ವಿಡಿಯೋದಲ್ಲಿ ಅನೇಕ ಪರಿಚಯ ಮಾಡಿಕೊಟ್ಟಿದ್ದೀವಿ ಸರ್. ನಾವು ವಿಡಿಯೋ ಮಾಡಿದ್ಮೇಲೆ ಮತ್ತೆ ಎಲ್ಲರೂ ಬಹುಮಾನ ಆಗಿದೆಯಾ?
ಟೋಟಲ್ ಅಣ್ಣ ಹದಿನೈದು ಪ್ರೈಸ್ ಇದಾವೆ.
ಹದಿನೈದು ಆಗಿದೆ.
ಕಲ್ಕಿವೆಯ ಕಲ್ಕಿ ಬಿದೀತೆ ಅಂದರೆ ಮಗ್ಲಾಗ ಎದುರುತ್ತಾರಣ.
ಹಾಂ, ಓಕೆ ಓಕೆ
ಹೆಂಗೆ ನಾನು ನಾನು ಅಂದರಿಗೆಲ್ಲ ಮುಟ್ ನೋಡ್ಕೊಳಂಗೆ ಹೊಡ್ತೋಸ್ತೀವಣ್ಣ, ಇನ್ನೇನು ಗೊತ್ತಲ್ಲ.
ಓಕೆ, ಹೌದೌದು ಸರ್. ಇವತ್ತಿನ ರೇಸಲ್ಲಿ ರೇಷ ಅಂತ ಒಂದು ಹೊಸ ಎತ್ತು, ಅದು ಚಾಂಪಿಯನ್ ಮಹಾರಾಷ್ಟ್ರದ್ದು ಅಂತ ಹೇಳ್ತಿದ್ದಾರೆ.
ಹ್ಞೂ ಅಣ್ಣ, ನಮ್ಮ ಸ್ನೇಹಿತರೆ ಮಾಡಿದ್ದೀವಿ ನೋಡೋಣ ಅಂತ.
ಹಾಂ ಹಾಂ,
ಇವಾಗ ಕಚ್ಕೊಂಡ್ರೆ ಇವನೇ ಜೊತೆ ಕೂರಿಸ್ತೀವಣ್ಣ.
ಹೌದಲ್ಲ.
ಹಾಂ,
ಓಕೆ ಸರ್, ನಿಮ್ಮ ಮನೇಲಿ ಮತ್ತೆ ಇದ್ರ ಅಲ್ದಲ್ಲೇ ಬೇರೆ ರಾಸುಗಳು ಯಾವಿದಾವೆ?
ನಂದಿ ಐತೆ ಅಣ್ಣ, ನಂದಿ ಬ್ರ್ಯಾಂಡ್ ನಂದಿ ಅಷ್ಟೇ ಅಣ್ಣ, ಎರಡೇ.
ನಂದಿ, ಆಮೇಲೆ ಹಾಂ ಎರಡೇ ಇರೋದಾ?
ಹಾಂ,
ಓಕೆ ಸರ್, ಎರಡು ಎತ್ತುಗಳಿಗೂ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೇನೆ.
thank you sir. ಹಾಂ, thank you thank you.
Sir ನಮಸ್ತೆ.
ನಮಸ್ತೆ ಸರ್, ನಾವು ಬ್ಯಾಗಡೆಹಳ್ಳಿಯಿಂದ.
ಸರ್, ನೀವು ಯಾವ ಊರಿಂದ ಬಂದಿದ್ದೀರಾ? ಬ್ಯಾಗಡೆಹಳ್ಳಿ. ಓಕೆ ಸರ್, ನಿಮ್ಮ ರಾಸುಗಳು ಯಾವ ತಳಿಯ ರಾಸುಗಳು ಇವು?
ನಾವು ಹಳ್ಳಿಕಾರ್ ರಾಸುಗಳು.
ಹಳ್ಳಿಕರ.
ಹೌದು.
ಸರ್, ಎತ್ತಿಗೆ ಹೆಸರೇನಾರು ಇಟ್ಟಿದ್ದೀರಾ?
ಹಾಂ ಹಾಂ, ಒಂದು ಹಳ್ಳಿ ದೊರೆ, ಇದು ಇದು ಸಿದ್ರಹಳ್ಳಿ, ಇದು ಬೇಗಡಿಹಳ್ಳಿ.
ಹಾಂ ಓಕೆ, ನೋಡಿ ಸ್ನೇಹಿತರೆ, ಇದು ಹಳ್ಳಿ ದೊರೆ ಅಂತ, ಇದು ಉಗ್ರಂ ಅಂತ. ಇದು ಸಿದ್ರಹಳ್ಳಿಯ ರಾಸು, ಇದು ಬ್ಯಾಗಡೆಹಳ್ಳಿಯ ರಾಸು. ಇವತ್ತು ಇವೆರಡು ರಾಸುಗಳನ್ನ ಪೇರ್ ಮಾಡಿದ್ದಾರೆ. ಸರ್, ನೀವು ಇದೇ ಫಸ್ಟ್ ಹಾಕೋಣ ಮತ್ತೆ ಮುಂಚೆ ಭಾಗವಹಿಸಿದ್ರಾ?
ಇಲ್ಲ, ಮುಂಚೆ ಭಾಗವಹಿಸಿದ್ದೀವಿ.
ಎಲ್ಲೆಲ್ಲಿ ಭಾಗವಹಿಸಿದ್ರಾ?
ನಾವೊಂದು ಹತ್ತು ಪ್ಲೇಸಲ್ಲಿ ಭಾಗವಹಿಸಿದ್ವಿ.
ಹೌದಾ? ಓಕೆ, ಬಹುಮಾನ ಏನಾರು ಗೆದ್ದಿದ್ರಾ ಸರ್?
ಹೌದು. ಬಹುಮಾನ ಮತ್ತು ಮೂರು ಸತಿ ಬಹುಮಾನ ಮಾಡಿದ್ದೀವಿ.
ಹೌದಾ?
ಹೌದು.
ಓಕೆ, ಮೂರು ಬಹುಮಾನ ಗೆದ್ದಿದ್ಯಾ?
ಹೌದು ಹೌದು.
ನೋಡಿ ಸ್ನೇಹಿತರೆ, ಹಳ್ಳಿ ದೊರೆ ಮೂರು ಬಹುಮಾನ ಗೆದ್ದಿದೆ. ಇದು ಪ್ರಥಮ ಅಖಾಡ ಏನಲ್ಲ ಸರ್. ಇದು ಉಗ್ರಂ ನೀವೇ ಎಂಟ್ರಿನಾ ಸರ್?
ಇದು ನ್ಯೂ ಎಂಟ್ರಿ. ಹಾಂ.
ನಮಸ್ತೆ ಸರ್, ಯಾವ ಊರಿಂದ ಬಂದಿದ್ದೀರಾ?
ನಮಸ್ತೆ ಸರ್. ಬಾಣೂರು, ಇಲ್ಲೇ ಶಿವನಿ ಹತ್ರ.
ಶಿವನೇ ಹತ್ರ ಬಾಣೂರು.
ಹ್ಞೂ.
ನೋಡಿ ಸ್ನೇಹಿತರೆ, ಇಲ್ಲ ಶಿವನೇ ಪಕ್ಕದ ಗ್ರಾಮದ ರಾಸು. ಸರ್, ನಿಮ್ಮ ರಾಸುವಿನ ಹೆಸರುಗಳು?
ಲಕ್ಷ್ಮೀಪುತ್ರ ಹತ್ತು ಸಿಪಾಯಿ.
ಲಕ್ಷ್ಮೀಪುತ್ರ ಸಿಪಾಯಿ. ನೋಡಿ ಸ್ನೇಹಿತರೆ, ಇದು ಲಕ್ಷ್ಮೀಪುತ್ರ, ಇದು ಶಿವನೇನಹಳ್ಳಿ ಸಿಪಾಯಿ. ಶಿವನೇನಹಳ್ಳಿ ಸಿಪಾಯಿ ತುಂಬ ಅನೇಕ ವಿಡಿಯೋಗಳಲ್ಲಿ ನಾನು ಮಾಡಿ ತೋರಿಸಿದ್ದೇನೆ ಸ್ನೇಹಿತರೆ. ನೋಡಿ, ಇವತ್ತು ಶಿವನೇ ಗ್ರಾಮಕ್ಕೂ ಕೂಡ ಬಂದಿದೆ. ಶಿವನೆಯಲ್ಲಿ ಶಿವನೇನಹಳ್ಳಿ ಸಿಪಾಯಿ ಬಂದಿದ್ದಾನೆ ನೋಡಿ. ಸರ್, ಅಲ್ಲ ನಿಮ್ದು ಲಕ್ಷ್ಮೀಪುತ್ರ ರೇಸಲ್ಲಿ ಬಾಲ್ ಪಾಲ್ಗೊಂಡಿದ್ಯಾ?
ಪಾಲ್ಗೊಳ್ಳಿದೆ ಎಂಟು ಆ ಕಡೆಗೆ ಐದು ಪ್ರೈಸ್ ಮಾಡಿದ್ವಿ.
ಹೌದಾ?
ಹ್ಞೂ.
ಓಕೆ, ನೋಡಿ ಸ್ನೇಹಿತರೆ, ಇದು ಚಾಂಪಿಯನ್ ರಾಸೆ. ಇದು ಸುಮಾರು ಎಂಟೇ ಎಂಟು ಬಾ ಅಖಾಡದಲ್ಲಿ ಭಾಗವಹಿಸಿದೆ. ಎಂಟರಲ್ಲಿ ಐದು ಬಹುಮಾನ ಗೆದ್ದಿದೆ ಅಂತೆ ಸರ್. ಐದು ಯಾವ್ಯಾವ ಬಹುಮಾನ?
ಒಂದು ಫಸ್ಟು, ಆಮೇಲೆ ಒಂದು ಫೋರ್ತು, ಒಂದು ಎರಡು ತರ್ಡು ಎರಡು ತರ್ಡು.
ಹಾಂ, ಹೌದಾ ಸರ್? ಇವತ್ತು ಶಿವನೇನಹಳ್ಳಿ ಸಿಪಾಯಿ ಜೊತೆ ಹಾಕಿದ್ದೀರಾ, ಏನು ಅನ್ನಿಸ್ತಿದೆ ರೇಸ್ ಎಲ್ಲ ನೋಡ್ತಾ ಇದ್ರೆ?
ಎಲ್ಲ ರೇಸಲ್ಲಿ ಖುಷಿ ಆಗ್ತಿದೆ. ಹೋದ ಪಿಚ್ಚಲ್ಲೂ ಪ್ರೈಸ್ ಮಾಡಿದ್ವಿ ಅದೇ- ಅದೇ ಜೊತೆಲಿ.
ಹೌದಾ?
ಹಾಂ, ಹಂಗಾಗಿ ಅಲ್ಲೇ ಅದೇ ಪೇರ್ ಕೂತಿದ್ದೆ.
ಹಾಂ, ಓಕೆ ಸರ್, ಒಳ್ಳೇದಾಗ್ಲಿ.
ಚೆನ್ನಾಗೈತಿ, ಚೆನ್ನಾಗಿ ರೇಸ್ ಮಾಡ್ತಿದ್ದಾರೆ, ಚೆನ್ನಾಗೈತಿ.
ಇದೇ ಥರ ಭಾಗವಹಿಸಿ ಬಸವಣ್ಣನ ನಿಮ್ಮಂಥ ರೈತರೇ ಉಳಿಸ್ಕೊಂಡು ಹೋಗ್ಬೇಕು ಇವತ್ತು ಹಳ್ಳಿಕಾರನ.
ಏ ಸರಿ, thanks.
ಒಳ್ಳೇದಾಗ್ಲಿ ಸರ್. ಸ್ನೇಹಿತರ ನೋಡಿ, ಶಿವನೇ ಗ್ರಾಮದ ರಾಸು ಬಿಗಿಲ್ ಅಂತ ಈ ಎತ್ತಿನ ಒಂದು ಸಂದರ್ಶನವನ್ನ ನಾನು ಹಿಂದೆ ತುಂಬ ಸಲ ಮಾಡಿದ್ದೀನಿ. ಇವತ್ತು ಕೂಡ ನೋಡಿ ಅದೇ ಊರಿನಲ್ಲಿ ಇದಕ್ಕೆ ಸ್ನೇಹಿತರ ಓಮ್ ಪಿಚ್, ಈಗ ಓಡ್ತಾರ ಪಿಚ್ಚು, ತನ್ನದೇ ಊರಿನಲ್ಲೇ ತನ್ನ ಒಂದು ಓಟವನ್ನು ಓಡ್ತಾ ಇದ್ದಾನೆ. ಅದ್ರ ಬಗ್ಗೆ ತಿಳಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇವತ್ತು ಬಿಗಿಲ್ ಜೊತೆ ಯಾವ ಜೋರಿ ಮಾಡಿದ್ದೀರಾ?
ಕಾಡ್ಗಿಡ್ಡ ಸರ್.
ಇದೇನಾ ಸರ್? ಸರ್, ಇದು ಯಾವ ಊರ್ದು?
ಹಾಂ, ಕಲ್ನಳ್ಳಿ ಸರ್.
ಕಲ್ಲೇನಹಳ್ಳಿ. ನೋಡಿ, ಕಲ್ಲೇನಹಳ್ಳಿ ರಾಸುವಿನ ಜೊತೆ ಇವತ್ತು ಬಿಗಿಲನ್ನ ಜೋಡಿ ಮಾಡಿದ್ದಾರೆ. ಸರ್, ಇನ್ನು ಫಸ್ಟ್ ರೌಂಡ್ ಆಯ್ತಾ, ಇನ್ನು ಓಡ್ಬೇಕಾ?
ಇಲ್ಲ ಸರ್, ಟ್ರಯಲ್ ನೋಡಕ್ಕೆ ಬಂದಿದ್ವಿ ಅಷ್ಟೇ.
ಟ್ರಯಲ್ ನೋಡಕ್ ಬಂದಿದ್ದೀರಾ?
ಅಷ್ಟೇ ಸರ್.
ಓಕೆ, ಪಿಚ್ ತೋರಿಸಿದ್ರಾ ಸರ್?
ಪಿಚ್ ಪಿಚ್ ತೋರಿಸಿ, ಈಗ ತೋರಿಸಿ.
ಇದಕ್ಕೆ ಓಮ್ ಪಿಚ್ ಅಲ್ವಾ ಈಗ ಇವತ್ತು ಓಡಿದ್ರೆ?
ಹೌದು ಸರ್.
ಡೈಲಿ ಪ್ರಾಕ್ಟೀಸ್ ಮಾಡ್ರೋ ಪಿಚ್ಚಲ್ಲೇ ಓಡ್ತಾ ಇದ್ದಾನೆ ಬಿಗಿಲು.
ಹೌದು ಸರ್, ಹೌದು ಸರ್.
ಸರ್, ಇದು ಬಹುಮಾನ ಗೆದ್ದಿದೆಯಾ ಎತ್ತು?
ಹೌದು ಸರ್, ಗೆದ್ದಿದ್ದೆ ಸರ್.
ಎಷ್ಟು ಗೆದ್ದಿದೆ ಸರ್?
ಗೆದ್ದಿದೆ ಸರ್, ಒಂದು ಐದು ಗೆದ್ದಿದೆ ಸರ್.
ಐದು ಗೆದ್ದಿದ್ಯಾ? ಓಕೆ, ನೋಡಿ ಸ್ನೇಹಿತರೆ, ಐದು ಬಹುಮಾನ ಗೆದ್ದಿದೆ ಅಂತೆ. ಸ್ನೇಹಿತರ, ನಾಲ್ಕಲ್ಲಲ್ಲಿರುವಂಥ ಒಂದು ಬೀಜದ ಗೂಳಿ ಜೊತೆಯಲ್ಲಿ ಇವತ್ತು ಬಿಗಿಲನ್ನ ಜೋಡಿ ಮಾಡಿದ್ದಾರೆ. ತನ್ನದೇ ಊರಲ್ಲಿ ಬಿಗಿಲ್ ಇವತ್ತು ಭಾಗವಹಿಸ್ತಿದ್ದಾನೆ. ಓಕೆ ಸ್ನೇಹಿತರೆ, ಯಾವ ರೀತಿ ಓಡ್ತಾನೆ ಅಂತೇಳಿ ಕಾದ್ ನೋಡ್ಬೇಕಾಗಿದೆ. ಓಕೆ ಸರ್, ಧನ್ಯವಾದಗಳು.
Thank you sir. Thank you.
ಇದೇ ಥರ ಸುಮಾರು ಒಂದು ನಲವತ್ತು ಜೊತೆ ಮೇಲೆ ರಾಸುಗಳು ಬಂದಿದ್ದಾವೆ ಸ್ನೇಹಿತರೆ. ನೋಡಿ, ಇವುಗಳನ್ನೆಲ್ಲ ಮಾತಾಡ್ಸೋಕ್ಕೆ ಒಂದು ಖುಷಿ ಆಗುತ್ತೆ. ರೈತರು ತಮ್ಮ ಊರಿಂದ ಅನೇಕ ಜೊತೆಯ ರಾಸುಗಳನ್ನು ತಗೊಂಬಂದು ಇಲ್ಲಿ ರೇಸಲ್ಲಿ ಭಾಗವಹಿಸಿದ್ದಾರೆ. ಇವರು ತಿಂಗಳಾನ್ಗಟ್ಲೆ ಇವುಗಳನ್ನು ಇಲ್ಲಿ ಭಾಗವಹಿಸೋಕ್ಕೆ ಬರೋಕ್ಕಿಂತ ಮುಂಚೆ ಯಾವ ರೀತಿ ತಯಾರು ಮಾಡಿರ್ತಾರೆ ಅಂದರೆ ಸ್ನೇಹಿತರೆ, ನಿಮಗೆ ಡೈಲಿ ವಿಡಿಯೋದಲ್ಲಿ ತೋರಿಸ್ತಾನೆ ಇರ್ತೀನಿ ಸಂದರ್ಶನ ಮಾಡೋ ಮುಖಾಂತರ. ಯಾವ ರೀತಿ ಅಂದರೆ ಹಿಂಡಿ, ಬೂಸ, ಹತ್ತಿ ಕಾಳು, ಮೊಟ್ಟೆ, ಹಾಲು, ಅದು ಏನೇನು ತಿನ್ನಕ್ಕೆ ಇಷ್ಟಪಡುತ್ತೆ ಎಲ್ಲದನ್ನು ತಿನ್ನಿಸಿ ಅವುಗಳ ಒಂದು ತಯಾರಿ ಮಾಡ್ಕೊಂಡು ಇಲ್ಲಿಗೆ ರೇಸಿಗೆ ಬಂದಿರ್ತಾರೆ. ಇದಿಷ್ಟು ನೋಡಿ ಸ್ನೇಹಿತರೆ, ಶಿವನೇ ಗ್ರಾಮಕ್ಕೆ ಬಂದಿರುವ ರಾಸುಗಳ ಒಂದು ಸಂದರ್ಶನ ಸ್ನೇಹಿತರೆ. ಓಕೆ, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಏನಾದ್ರು ಅನಿಸಿಕೆ ಅಭಿಪ್ರಾಯ ಹೇಳ್ಬೇಕನ್ಸಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.